ಇವತ್ತು ವಾತಾವರಣ ಎಷ್ಟು ಕೂಲಾಗಿದೆ ಅಂದರೆ, ಎಷ್ಟು ಚೆನ್ನಾಗಿದೆ ನೋಡಿ. ಮೋಡ ನೋಡಿ ಹೇಗಿದೆ. ಏನೋ ಒಂಥರ ಖುಷಿ, ಆನಂದ. ವಾತಾವರಣನೇ ತುಂಬ ಅಷ್ಟು ಚೆನ್ನಾಗಿದೆ. ಬೆಂಗಳೂರು ವಾತಾವರಣ ಇವತ್ತು ತಂಪುಗೆ ತುಂಬ ಖುಷಿ ಖುಷಿಯಾಗಿದೆ. ಒಂದು ಕಡೆ ಕಲರ್ಫುಲ್ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ? ನಮ್ಮ ಹೂ ಗಿಡದಲ್ಲಿ ಯಾವ ಹೂವು ಅರಳಿದೆ ತೋರಿಸ್ತೀನಿ ಬನ್ನಿ. ಇದು ನೋಡಿ, ಇದು ಯಾವ ಹೂವು ಅಂತ ನೀವೇ ಹೇಳಿ. ಫುಲ್ ರೋಲ್ ಥರ ಇದೆ ಇದು. ಯಾವ ಹೂವು ಅಂತಂದು ಕಮೆಂಟ್ ಮಾಡಿ. ಎಲ್ಲ ನಿನ್ನೆ ಮಳೆ ಊದಿದೆಯಲ್ಲ, ಎಲ್ಲ ಖುಷಿ ಖುಷಿಯಾಗಿದೆ.